ವಿಡಿಯೋ ನಮ್ಮಲ್ಲೇ ಇದೆ.
ಇರ್ಲಿ ಸರ್.
ಎಲ್ಲ ಮಾಡ್ಕೊಂತಾರೆ, ಮಾಡ್ಕೊಳ್ಳಿ ಬಿಡ್ರಿ ಎಲ್ಲಾರು.
ನಮ್ಮಲ್ಲಿ
ನಲ್ಲೂರಿಂದ ಹೊರಗಡೆ ಇದಾಗುತ್ತೆ, ತೊಂದ್ರೆ ಇಲ್ಲ. ಈಗ ಹೇಳಿ, ಈಗ ಇದಕ್ಕೆ ನೀವೇನು ಯಾವ ರೀತಿ ಆಕ್ಷನ್ ತಗೊಂಡಿದ್ದೀರಾ ಮತ್ತೆ NCR ಮಾಡಿ ಕಳ್ಸಿದ್ದೀರಾ ಇದನ್ನ?
ಯಾವ್ದನ್ನ?
ಎಲ್ಲಿ ಅದು?
NCR complaint ಇದೆ, NCR ಮಾಡಿದ್ದಾರೆ.
ಕಂಪ್ಲೇಂಟ್ ನೋಡಿ ಏನಿದೆ.
ನೋಡಿದಾಗ
ಇದ್ರ ಸಂಬಂಧಪಟ್ಟಾಗ UDR ಆಗಿರ್ಬೇಕಲ್ಲ.
UDR ಅಂದ್ರೆ ನೀವು ಇದಕ್ಕೆ ಪ್ರಿಲಿಮಿನರಿ ಎನ್ಕ್ವೈರಿ ಬೇಕು ಅಂತ ಹೇಳ್ತಾ ಇದ್ದೀರಾ ಇದಕ್ಕೆ?
ಮಾಡ್ತೀವಿ, ಪೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿ, ಪೋಸ್ಟ್ ಮಾರ್ಟಮ್
ಅಲ್ಲ, ಈಗ ನೋಡಿ ಸರ್, ಕ್ಲಿಯರ್ ಆಗಿ ಕಾಗ್ನಿಸಬಲ್ ಅಫೆನ್ಸ್ ಮತ್ತೆ ನೀವು ಇದನ್ನ ಡೈರೆಕ್ಟ್ ಆಗಿ FIR ಮಾಡಬೇಕು ಇದನ್ನ.
ಯಾವ್ದನ್ನ?
ಇದನ್ನ ಯಾಕೆಂದ್ರೆ ಒಬ್ಬ ಪ್ರಚೋದನೆಗೆ ಇದು ನೋಡಿ, ಇದು ಪುರಾವೆ ಇದೆ.
ಇದು ಕೇಸ್ ಫೈಲ್ ಕೊಟ್ರಪ್ಪ, ಯಾರ ಹತ್ರ ಇದೆ ಅದು?
ಹೆಂಗ್ ಬರುತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್?
ಒಂದ್ 2 ನಿಮಿಷ ನಾನು ಮಾತಾಡಿ, ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಕೇಸ್ ಫೈಲ್ ಕೊಡ್ಸಿ.
ಸುಸೈಡ್ ಮಾಡ್ಕೊಳ್ಳೋದು ಬೇಡಿ ಮೇಡಮ್. ಈಗ ನಾವು ಪ್ರಚೋದನೆಗೆ ಇದು ಮಾಡ್ತಿರೋದು. ಈಗ ಅವನೇನ್ ಪ್ರಚೋದನೆ ಮಾಡಿದಾನೆ, ಸುಸೈಡ್ ಮಾಡ್ಕೊಂತ ಮಾಡ್ಕೋ, ನೀನ್ ಸತ್ರು ನನಗೇನ್ ಕೇಳಿಲ್ಲ, I don't care, ನೀನ್ ಸಾಯಿ, ಈ ಥರದ್ದೆಲ್ಲ ಮಾಡಿರುವಾಗ.
ಮಾತಾಡ್ತಾ ಇದ್ದಾರೆ ಚೆನ್ನಾಗಿ ನೋಡ್ತೀರಾ ಸುಮ್ಮನೆ.
ಕೇಸ್ ಫೈಲ್ ಕೊಡಕ್ಕೆ ರಿಯಾಜ್ ಹತ್ರ.
ಯಾರ ಹತ್ರ ಇದೆ ಸರ್ ಅದು?
ಇದು ಆವಾಗ ಪ್ರೊಡ್ಯೂಸ್ ಮಾಡಿದ್ರ ನೀವು?
ಪ್ರೊಡ್ಯೂಸ್ ಮಾಡಿದಿಲ್ಲ ಇದು?
ಇಲ್ಲ, ರೀಸೆಂಟ್ ಆಗಿ ಸಿಕ್ತು.
Recent ಆಗಿ ಬಂದಾಗ
ಈಗ ಮೊಬೈಲ್ ತಗೊಂಡಿದ್ರಿ ಸರ್, ಈಗ ಇಲ್ಲಿ ತನಕ ಏನ್ ಎನ್ಕ್ವೈರಿ ಮಾಡಿದ್ರಿ? ಮೊಬೈಲ್ ತಗೊಂಡಿದ್ರೆ FSL ಕಳ್ಸಿರ್ತೀರಾ?
ಇರಪ್ಪ ಒಂದ್ ನಿಮಿಷ, ನಾನು ಮಾತಾಡ್ತೀನಿ. ಕೇಸ್ ಫೈಲ್ ಬರ್ಲಿ ಅಪ್ಪ.
ನೋಡ್ರಿ, ಇವ್ರು ಕೇಳಿದ್ರೆ ನಾನು ಹೇಳ್ದೆ.
ಅವ್ರಿಗೆ ಪ್ರತಿಯೊಂದು ಮಾಹಿತಿ ನೀಡಿದ್ದಾರೆ ನಮ್ಮ ಪೊಲೀಸವರು, ಆಯ್ತಾ? FSL ಕಳ್ಸಿದ್ದಾರೆ, ಗೊತ್ತಲ್ಲನಪ್ಪ?
ಗೊತ್ತು ಸರ್.
ಇವ್ರಿಗೆಲ್ಲ ಮಾಹಿತಿ ನೀಡಿ ಕಳ್ಸಿದೀವಲ್ಲ.
ಇರ್ಲಿ.
ಅಕ್ಟೋಬರ್ ಅಲ್ಲಿ ಆಗಿರೋದು.
ಈಗ FSL ಇಂದ ನಮ್ಗೆ ಇಮಿಡಿಯೇಟ್ ಆಗಿ ಬಂತು ಅಂದ್ರೆ ಕೊಡ್ತೀವಿ.
ತೊಗೊಳ್ಳಿ, ತೊಗೊಳ್ಳಿ, ಫೈಲ್ ತಗೊಳ್ಳಿ. ಏನ್ ಗೊತ್ತಿದೆ ಏನ್ ಗೊತ್ತಿಲ್ಲ ನೋಡೋಣ. ಅದು ಅವ್ರಿಗೇನ್ ಗೊತ್ತಿದೆ, ನಿಮ್ಗೇನ್ ಗೊತ್ತಿದೆ.
ಕೇಸ್ ಫೈಲ್ ತೋರಿಸ್ಬೇಕಾದ್ರೆ
ನೋಡಿ, ಈಗ ನಿಮ್ಗೆ CCTV camera ಇದೆ ಇಲ್ಲಿ.
ಗೌರ್ಮೆಂಟ್ ಹೇಳಿ, ಏನ್ ಹೇಳಿದ್ರು ಗೌರ್ಮೆಂಟ್? ನೀವು ಮಾತಾಡ್ತೀರಿ.
ಎಲ್ಲಿದೆಯಪ್ಪ FSL ಕಳ್ಸಿರೋದು? FSL ಕಳ್ಸಿದ ನಮ್ಗೆ ರಿಪೋರ್ಟ್ ಬರ್ಬೇಕು. ರಿಪೋರ್ಟ್ ಬಂದಿಲ್ಲ, ನಾನು ಬ್ರಹ್ಮ ಅಲ್ಲ, ಅಲ್ಲಿ ಏನಿದೆ ಅಂತ ತಿಳ್ಕೊಂಡು ಇದು ಮಾಡೋದು.
ಯಾವಾಗ ಬರ್ತದೆ ಈಗ ಅದು?
ಇನ್ನೊಂದು ಕೊಟ್ಟಿದ್ದಾರೆ.
ಅದೊಂದು ಪಾಯಿಂಟ್ ನನಗೆ ಈಗ
ನಮ್ಗೆ ಡ್ಯೂ ಡೇಟ್ 16ನೇ ತಾರೀಕು ಕೊಟ್ಟಿದ್ರು, ಡಿಸೆಂಬರ್ 16ನೇ ತಾರೀಕು. ಯಾವತ್ ಬರುತ್ತೆ ಅವತ್ತು ತಗೊಂಡು ನಾವು ಮಾಡ್ತೀವಿ.
ಅಲ್ಲ, ಇವತ್ತು ಎಷ್ಟು ತಾರೀಕು?
ಡ್ಯೂ ಡೇಟ್ 25ಗೆ ಅಂತ ಹೇಳಿದ್ರೆ ನಮ್ಗೆ ಯಾವತ್ತೇ ಬರ್ಬೇಕು ಅಂತಿಲ್ಲ. ಡ್ಯೂ ಡೇಟ್ 16 ಇತ್ತು, ಕೆಲವೊಂದು ಇರ್ಬೋದು. ನಾವು ಯಾಕಂದ್ರೆ ಎಷ್ಟು GB ನಾವು ಕಳ್ಸಿಕೊಟ್ಟಿರೋದು?
ಎಷ್ಟು ಹೇಳಿದೆ ಸರ್? 4 pen
128 GB. ನಾನ್ ಕಳ್ಸಿರೋದು 1024 GB. ಅಲ್ಲ, ಜಾಸ್ತಿ, 256 GB 4 ಕಳ್ಸಿದ್ದೆ.
4 ಕಳ್ಸಿದ್ದೀರ, ಹೌದು.
ಎಷ್ಟು ಅಷ್ಟು GB ಕಳ್ಸ್ಕೊಟ್ಟಿದ್ದೀನಿ ನಾನು ಪೆನ್ ಡ್ರೈವ್ ಮಾಡಿ.
ನಾನು ಹೇಳೋದು ಮೊಬೈಲ್ ಅಲ್ಲಿ ಬರೋದು 128 GB.
Delete ಆಗಿರೋದು ಬೇಕು ನಮ್ಗೆ.
ರಿಕವರಿ ಮಾಡಿ ಕಳ್ಸಿದೀವಿ.
ಓಕೆ, ಒಂದು ರಿಕವರಿ.
ಈಗ ಏನ್ ಗೊತ್ತಾ, ಇವರು ಏನ್ ಹೇಳ್ತಿದಾರೆ, ಕೆಲವೊಂದು ಮೆಸೇಜ್ಗಳಿದೆ, ಕೆಲವೊಂದು ಡಿಲೀಟ್ ಆಗಿದೆ. ನಂಗೆ ಡಿಲೀಟ್ ಆಗಿರೋದು ಬೇಕು, ನಾನು ಕಂಟಿನ್ಯೂಸ್ ನೋಡ್ಬೇಕು. ನಾನೇನಾದ್ರೆ ಒಂದ್ ಮಗು ಇವ್ರು ಹೇಳಿದಾಗ ಇವ್ರ ಮಗು ನೀರಕ್ ನೋಡ್ಬೋದು, ಅವ್ನು ಹೇಳಿದಾಗ ಅವ್ರ ಮಗು ನೀರಕ್ ನೋಡ್ಬೋದು. ನನ್ಗೆ ಏನ್ ಎಕ್ಸಾಕ್ಟ್ ಆಗಿದೆ ಅಂತ ತಿಳ್ಕೊಬೇಕಲ್ವಾ?
ಈಗ ನೋಡಿ, ಈಗ ಈಗ ನನಗೆ ಒಂದ್ ಪಾಯಿಂಟ್ ನೋಡಿ, ಇದು ಒಂದು, ಇದು ಈಗ ಆಕ್ಚುಲಿ ಇದು ಕ್ಲಿಯರ್ ಗೊತ್ತಾಗಿದೆ, ಪ್ರಚೋದನೆ ಮಾಡಿರೋದು ಇದು ಕ್ಲಿಯರ್ ಇದೆ.
ನಾನ್ ಮುಂದೆ ಇಲ್ಲಿ ನಿಂತಾಗ
ಇದರಲ್ಲಿ ಇನ್ನೊಂದಿಷ್ಟು ಕೊಡೋಣ ಮೆಸೇಜ್ಗಳು. ನಾನು ಇನ್ನೊಂದಿಷ್ಟು ಅದು ನಾನು ಎನ್ಕ್ವೈರಿ ಟೈಮಲ್ಲಿ ಎನ್ಕ್ವೈರಿ ಟೈಮಲ್ಲಿ ಕೊಡ್ತಾರೆ.
ಅಲ್ಲ, ಇದನ್ನೆಲ್ಲ ಯಾವ್ದು ನಮ್ಗೆ ಪ್ರೊಡ್ಯೂಸ್ ನಮ್ಗೆ ಯಾವ್ದು ಇದ್ರ
ಇದನ್ನ ಕೊಟ್ಟಿಲ್ವಾ ನೀವು?
ಈಗ ಸಿಮ್
ಇದನ್ನ ಕೊಟ್ಟಿಲ್ವಾ ನೀವು? ಈಗ ಇದು ಇವರು ಸಿಮ್ ಸಿಕ್ಕಿದ ಮೇಲೆ ನೀವೇ ಕೊಡ್ಸಿರ್ತೀರಿ.
ಸಿಮ್ ಕೊಡ್ಸಿದ್ ಯಾರು ಕೇಳಿ ಅವ್ರಿಗೆ?
ನೀವೇ.
ಅಲ್ಲ ಅಲ್ಲ ಇಲ್ಲಿ ನಾವು ನೀವು ಮಾಡೋ ಒಳ್ಳೆ ಕೆಲಸಗಳನ್ನ ನಾವು ಇದು ಮಾಡ್ತಾ ಇಲ್ಲ.
ಅಲ್ಲ, ಎಷ್ಟು ಪ್ರೊಸೀಜರ್ ಅದ್ ಕೇಳಿ. ಯಾರ ಹೆಸರು ಸಿಮ್ ಕೇಳಿ.
ದಯವಿಟ್ಟು ಒಂದು
ನಾವು
ನಾವು ಅದೆಲ್ಲ ಹೇಳಿದೀವಿ ಸರ್, ನಿಮ್ಮ ಮೇಲೆನೆ ಹೇಳಿದೀವಿ, ನೀವೇ ಮಾಡಿರೋದು.
ಅದು ನೀವು ನಿಮ್ ಕರ್ತವ್ಯ ಅಂತ ಭಾವಿಸ್ತಿರೋ ಅಥವಾ ಏನಂತ ಭಾವಿಸ್ತಿರೋ ಸರ್?
ನನ್ನ ಕರ್ತವ್ಯ ಅಲ್ಲ, ನಾನು ಔಟ್ ಆಫ್ ಕನ್ಸರ್ನ್ ಮಾಡಿರೋದು.
ಇಲ್ಲಿ ಅದು ನಿಮ್ಗೆ
ಅವ್ರು ಬೇಕಾದ್ರೆ ಹೇಳ್ಬಿಡಿ ಅದನ್ನ. ಇಲ್ಲ, ಇಲ್ಲ, ಧನ್ಯವಾದ ಹೇಳೋದು ಬೇಡ.
ಈಗ ಆಗಿದೆ. ನಾವ್ ಹೇಳೋದು ಒಂದ್ ಹುಡುಗಿ, ಒಂದು ಹೆಣ್ಮಕ್ಳಿಗೆ ಎಷ್ಟೆಲ್ಲ ಸೀರಿಯಸ್ ಬಂದಿದೆ, ಮತ್ತೆ ಅಂದ್ರೆ ಅದು ದುರುಪಯೋಗಗಳು ಆಗ್ತಿರೋದು ಬೇರೆ, ಇದಾಗ್ತಿರೋದು ಬೇರೆ. ಆದ್ರೆ ಇವತ್ತು ಒಂದ್ ಹೆಣ್ಮಗುವಿನ ಪರವಾಗಿ ಎಷ್ಟೆಲ್ಲ ಕಾನೂನುಗಳಿದೆ, ಏನೆಲ್ಲ ಇದೆ. ಈ ಸಮಯದಲ್ಲಿ ಈ ತರದ ಯಾರೋ ಒಬ್ಬ ಕಳ್ಳ ನಿಜವಾಗ್ಲೂ, ಯಾಕಂದ್ರೆ ಈಗ ನೋಡಿ ಒಬ್ಬ ಸತ್ತೋಗ್ಬಿಟ್ರು ಪಾಪ ಸುಸೈಡ್ ಮಾಡ್ಕೊಂಡು, ಯಾರೋ ನಮ್ಮ ಯಾರೋ ಅವನ ಹೆಸರು ಬರ್ತಾಯಿತ್ತು ಮೊನ್ನೆ ಆ ಲೇಡಿ ಇದರಿಂದ ಸುಸೈಡ್ ಮಾಡ್ಕೊಂಡು ಸರಿಯಾಗಿ ಇಡೀ ಒಂದು ನ್ಯಾಯಾಂಗ ವ್ಯವಸ್ಥೆಗೆನೆ ಒಂದು ಪ್ರಶ್ನೆ ಮಾಡಿ ಹೊರಟೋದ ಅವನು, ಆಯ್ತಾ? ಸೊ ಈ ತರದ್ದು ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಇದರಲ್ಲಿ ತುಂಬಾ ಸ್ಪಷ್ಟವಾಗಿ ಬರೀ ಕಣ್ಣಿಗೆ ರಾಚುವಂತ ವಿಷಯಗಳು ತುಂಬಾ ಇದೆ ಇದರಲ್ಲಿ. ನಿಮಗೆ ಕೊಟ್ಟಿರುವಂತ ಒಂದಿಷ್ಟು ಪ್ರೂಫ್ ಇಲ್ಲೇ ನೋಡ್ತಾ ಇರೋದು ಇದೇನೋ ಒಂದಿಷ್ಟು ಏನಿದೆ ಮೆಸೇಜ್ಗಳು
ಏನಾಗಿದೆ ಅಂತಂದ್ರೆ ಅವ್ರು ಕ್ಲಿಯರ್ ಆಗಿ ಅವ್ರು ಕೇಳಿದ್ದನ್ನ ಹೇಳಿದ್ರು.
ನೋಡಿ ಇಲ್ಲಿ
ಇವರು ಇಷ್ಟು ಕೊಟ್ಟಿದ್ದಾರೆ, ಅವನು ಒಂದಷ್ಟು ತೋರಿಸ್ತಾನೆ, ಇದು ಇಲ್ಲದೆ ಇರೋದು ಕೆಲವೊಂದು ತೋರಿಸ್ತಾನೆ. ನಾವೇನ್ ಅದಕ್ಕೆ ಏನೇನ್ ಮಾಡಿದ್ವಿ, FSL ಕಳ್ಸೋಣ, ವಿಡಿಯೋ ಕಳ್ಸೋಣ. ನೀವು ಏಯ್ ಬೇಡಪ್ಪ ಇದು ಕಳ್ಸೋಣ, ಜಿನೇನ್ ಕೇಸು ಏನಾದ್ರು ತೊಂದರೆ ಆಗಿದ್ರೆ ನಮಗೂ ತೊಂದರೆ ಆಗ್ಬಾರ್ದು, ಮನೆಯವ್ರಿಗೂ ಇದಾಗ ಅನ್ಯಾಯ ಆಗ್ಬಾರ್ದು.
3 ಫೋನ್
ಇಲ್ಲಿ ಸತ್ತಿದ್ದಾರೆ.
ಒಂದು ಊರು ಲೈಫ್ ಲಾಸ್ ಆಗಿದೆ, ಮತ್ತೆ ಅವ್ರ ಮನೆಗೆ ಬೆನ್ನೆಲುಬಾಗಿ.
ಈಗ ಹುಡುಗಿ ಯಾಕೆಂದ್ರೆ ಒಬ್ಬ ಭರತನಾಟ್ಯ ಸ್ಟೇಟ್ ಲೆವೆಲ್ ಪಾರ್ಟಿಸಿಪೇಟರ್
ಈಗ ಭರತನಾಟ್ಯ ಅನ್ನೋದಕ್ಕಿಂತ ಅವ್ರ ಮನೆಗೆ ಬ್ರೆಡ್ ಅರ್ನಿಂಗ್.
ಅದನ್ನೇ ಹೇಳ್ತಿರೋದು.
ಈಗ ನಾವು ಮೇನ್ ಆಗಿ ಅದನ್ನ ನೋಡ್ಬೇಕು, ಫ್ಯಾಮಿಲಿ ನೋಡ್ಕೊಂತಿದ್ರು.
ಅಂದ್ರೆ ಒಟ್ಟಾರೆ ಒಂದು ಒಳ್ಳೆ ಪ್ರತಿಭೆ ಇರುವಂತ ಹುಡುಗಿ ಸತ್ತೋದ್ಲಲ್ಲ ಅಂತ ನಾನು ಹೇಳ್ತಾರೆ, ನಮ್ಮದು ಹೊಟ್ಟೆ ಉರಿಯುತ್ತೆ. ಬಟ್ ಈಗ ನನಗೆ ಸರ್ ಇದನ್ನ ಇಟ್ಕೊಂಡು ನೀವು ನನ್ಗೆ ಒಂದು FIR ಅನ್ನ ಕನ್ವರ್ಟ್ ಮಾಡಿ, ದಯವಿಟ್ಟು FIR ಮಾಡಿ.
ಇರೋ ಸಾಕ್ಷಿ
ಈ ಸಾಕ್ಷಿ ಆಧಾರದ ಮೇಲೆ ನನಗೆ FIR ಮಾಡ್ಕೊಡಿ ಸರ್.
ಅದೇನ್ ರಿಪೋರ್ಟ್
ಈಗ ಯಾಕಂದ್ರೆ ನೀವೇ ಹೇಳ್ದಂಗೆ ಇದು ಈಗ ಅವ್ರು ಬಂದಿರುವಂತದ್ದು ಇನ್ನೊಂದಿಷ್ಟು ಇದೆ, ಅದನ್ನೆಲ್ಲ ಒಂದು ಪೆನ್ ಡ್ರೈವ್ ಅಲ್ಲಿ ಇದರೆಲ್ಲ ಬರೀ ನೀವು ಇದಿಷ್ಟು ಕಳ್ಸ್ಬಿಟ್ರು ಸಾಕು ಈಗ ಇಮಿಡಿಯೇಟ್ ಆಗಿ.
ಮಾತಾಡಿ, ಮಾತಾಡಿ. ಬೈರಿ
ಈಗ ಅದೇ ಕಳ್ಸಿರೋದು.
ಅದೇ ಇರ್ಲಿ ಇರ್ಲಿ, ಅದು ಆಯ್ತು.
ಬರ್ಲಿ ಇದು.
ಒಂದು ಇದಾದ್ಮೇಲೆ ನಾನು ಹೇಳ್ತಾ ಇರೋದು ಇನ್ನಷ್ಟು ಪೆನ್ ಡ್ರೈವ್ ಅಲ್ಲಿ ಬೇರೆ ಬೇರೆ ತರದ್ದು ವಾಯ್ಸ್ ಮೆಸೇಜಸ್ ಎಲ್ಲ ಇದೆ, ನೀನ್ ಸತ್ತೋಗು, ನೀನ್ ಸತ್ತ ನನ್ಗೇನ್ ಪರವಾಗಿಲ್ಲ, ಈ ತರದೆಲ್ಲ ಏನೋ ಇದೆ, ಅದನ್ನು ಸಬ್ಮಿಟ್ ಮಾಡ್ತಾರೆ. ಬಟ್ ಇದು ಈಗ ನಿಮ್
ಸಬ್ಮಿಟ್ ಮಾಡೋದೇನ್ ಬೇಡ, ನಾನು ಹೇಳಿದ್ದೀನಿ.
ಮತ್ತೊಂದು ಡ್ರಗ್ಸ್ ವಿಡಿಯೋ
128 GB ಇದಕ್ಕೆ ಮೊಬೈಲ್ಗೆ ನಾನು 1024 ಯಾಕಂದ್ರೆ ಎಷ್ಟು ಡಿಲೀಟ್ ಆಗಿದೆ ಇವತ್ತು.
ಅದೇ ಈಗ ಸರ್ ಸರ್, ಈಗ
ಕಡಿಮೆ ಸಿಕ್ಕಿರ್ಬೋದು, ಇನ್ನ ಜಾಸ್ತಿನೂ ಸಿಗ್ಬೋದು.
ಈಗ ಹೌದು ಸರ್, ಹೌದು, ನಿಮ್ಗೆ ಅದಕ್ಕೆ ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ. ಒಂದು ಈಗ ನಾವು ಅಂದ್ರೆ ನೀವು ನಿಮ್ಮಂತವ್ರು ಇರೋದ್ರಿಂದ ಒಂದಿಷ್ಟು ನ್ಯಾಯ ಇದೆಲ್ಲ ಇದೆ ನನ್ಗೆ. ಆ ಕಾರಣಕ್ಕೋಸ್ಕರ ನಾನು ನಿಮ್ಮ ಹತ್ರ ವಿನಯವಂತ ಕೇಳ್ಕೊತಿರೋದು ಇದೊಂದು, ಇದ್ರ ಆಧಾರದ ಮೇಲೆ ನಮಗೊಂದು FIR ಮಾಡ್ಕೊಡಿ. ಅದನ್ನ ನೀವು ಎನ್ಕ್ವೈರಿಗೆ ಇನ್ನು ಅದನ್ನ ಎಷ್ಟು ಸ್ಟ್ರಾಂಗ್ ಮಾಡ್ಬೋದು ಅಥವಾ ಅವನು ಜೈಲಿಗೆ ಕಳ್ಸೋದಕ್ಕೋ ಅಯೋಗ್ಯನ, ಅದು ಇನ್ನೊಂದು ಒಂದು ಡ್ರಗ್ಸ್ ವಿಡಿಯೋ ಅದು ಇದೆ ನನಗೆ ಅದನ್ನ ಇದೆಯಾ? ಅದನ್ನ ನೀವೊಂದು ಅಂಕ್ ಕಳ್ಸೋದಲ್ಲ, ನೀವು ಒಂದು ವಿಡಿಯೋ ಇದನ್ನ ಸಿಡಿ ಹಾಕಿ ಅದನ್ನ ದಾಖಲೆ ರೂಪದಲ್ಲಿ ಇದಕ್ಕೆ ಲಗತ್ತಿಸಿದೀವಿ ಅಂತ ಅಲ್ಲಿ ಮೆನ್ಷನ್ ಮಾಡಿ ಕೊಡ್ಬೇಕು ನೀವು.
ಮಾಡಿ ಸರಿ ಸರಿ ಸರ್.
ಅರ್ಥ ಆಗ್ತಿದ್ಯಾ? ಅದೆರಡು ಈಗ ನನ್ಗೇನ್ ಹೇಳಿದ್ರಿ ಅದಷ್ಟು ಈಗ ಸಿಡಿ ಮಾಡ್ಕೊಂಡು ಇವತ್ತು ಸಬ್ಮಿಟ್ ಮಾಡಿ.
ಮಾಡ್ತೀನಿ ಸರ್.
ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ಹಾ ಸರ್. ಸರ್ ನಾನು ರಜಾ ಇದ್ದೆ ಸರ್, ನಾನು ಇವತ್ತು ಬಂದಿದ್ದೀನಿ. ನಾನು ಅದ್ ನೋಡಿ ಇಮಿಡಿಯೇಟ್ ಕಳ್ಸ್ಕೊಡೋದು, ನಾನು ಕಳ್ಸ್ಕೊಡ್ತೀನಿ ಸರ್.
ಅವನು ಡ್ರಗ್ ತಗೊಳ್ಳೋದು ಅದು ಬೇರೆ, ಅದು ಅವನದು ಇದು, ಅದಕ್ಕೆ ಇನ್ನೊಂದು ತರದ್ದು ಇದು ಬೇರೆ ಬೇರೆ ಅಟ್ರಾಕ್ಟ್ ಆಗುತ್ತೆ.
ಏನಾಗಿತ್ತು ಅಂತ ನಾನು ರಜಾ
ಇದು 108, 306.
ಇಲ್ಲ ಸರ್, ಅದರಿಂದ ನನ್ನ ಮಗಳಿಗೆ ಟಾರ್ಚರ್ ಕೊಡ್ತಿದ್ದ ನಾನು, ಅದು ಮಾಡ್ಕೊಂಡು ಅಂತ.
ಇರ್ಲಿ ಇರ್ಲಿ. ಅದು ತನಿಖೆಗೆ ಪೂರ್ವ ಅದೆಲ್ಲ
ಸರಿ ಸರ್.
ಈಗ ನೀವು ಇದೊಂದು ಕೊಟ್ಟಿದ್ರೆ ಅವರು ಅವತ್ತೇ FIR ಮಾಡ್ಕೊಂಡು.
ಅದು ನಿಮ್ಗೆ ಮೊನ್ನೆ ತಾನೇ ಸರ್ ಸಿಕ್ಕಿದ್ದು.
ಗೊತ್ತಾಯ್ತು, ತೊಂದರೆ ಇಲ್ಲ.
ಇಲ್ಲ ಇಲ್ಲ ಸರ್, ನಾನು ಇಮಿಡಿಯೇಟ್ ಮಾಡಿಸ್ಕೊಡ್ತೀನಿ ಸರ್.
ಎಲ್ಲ ಅವ್ರು ಕಷ್ಟ FIR ಆದ್ಮೇಲೆ FIR ಆದ್ಮೇಲೆ ಕಷ್ಟ ಬೇಕು.
ಸರಿ ಸರಿ.
ನೀವು FIR ಆಗ್ಲಿ.
Yes sir. ಇಲ್ಲ ಸರ್, ನಾನು ಚೆಕ್ ಮಾಡಿ ಇಮಿಡಿಯೇಟ್ ಕಳ್ಸ್ಕೊಡ್ತೀನಿ ಸರ್. ಸರ್ ಸರ್ ನಮಸ್ಕಾರ ಸರ್. ಅವ್ರು ನಮ್ಮ ಬಸವರಾಜ್ ಅಂತೀರಿ ಸರ್.
ಬಸವರಾಜ್ ಅಂತ ಯಾರಿದ್ದಾರೆ?
ಬಸವರಾಜ್.
ಹಲೋ, ಹಾಂ ಹೇಳಿ.
ಬಿಡಿ ಇಟ್ಕೊಟ್ಟು ಬನ್ರಿ.
ಹಾಂ ಹಾಂ ಹಾಂ, ನಾನು ಒಂದು ನಿಮಿಷ ಮಾತಾಡ್ತೀನಿ. ಹಾಂ ಸರ್.
ನೀವು SH ಅವರಾ ಸರ್?
ಇನ್ಸ್ಪೆಕ್ಟರ್ ಇಲ್ಲ ಸದ್ಯಕ್ಕೆ, ಶಿವಕುಮಾಚಾರಿ ಇನ್ಚಾರ್ಜ್ ಇದ್ದಾರೆ.
ಡೆಪ್ಯೂಟಿ.
ಒಂದು 2 ಮಿನಿಟ್ಸ್ ಎಲ್ಲಾರು ಕೆಲಸ ಬಂದು ಒಂದೆರಡು ನಿಮಿಷ ವೆಯ್ಟ್ ಮಾಡಿ.
ಅಲ್ಲ, ಇರ್ಲಿ ಈಗ.
ಇಲ್ಲ ಇಲ್ಲ, ಒಂದು 2 ಮಿನಿಟ್ಸ್ ಏನು ತೊಂದರೆ ಇಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ನೀವು ಇಲ್ಲೇ, ನಾವು ನಾಲ್ಕೈದು ಜನ ಇರ್ತೀವಿ.
ಒಂದು 2 ಮಿನಿಟ್ಸ್.
ನಾವು ನಾಲ್ಕೈದು ಜನ ಇರ್ತೀವಿ, ನಾಲ್ಕೈದು ಜನ ಇರ್ತೀವಿ. ಮಿಕ್ಕಿರೋರು ಬೇಕಾದ್ರೆ ಎಲ್ಲ ಬಂದ್ಕೊತೀವಿ.
ಇಲ್ಲ ಇಲ್ಲ, ನೀವು ಇರಿ ಒಂದು 2 ಮಿನಿಟ್ಸ್, ನಾನು ವಾಪಸ್ ಕರೆಸ್ತೀನಿ ತಮ್ಗೆಲ್ಲರಿಗೂ.
ಆಯ್ತು, ಅಲ್ಲ ಸರ್, ಇಲ್ಲ, ಈಗ ಎಲ್ಲರ ಮುಂದೆನೆ ಆಗ್ಬಿಟ್ರೆ ಒಳ್ಳೇದು ನಮ್ಗೆ.
ಎಲ್ಲರ ಮುಂದೆನೇ ಆಗಲಿ ಸರ್.
ನಾನು ಇದನ್ನ ವಿಡಿಯೋ ಇದರಲ್ಲಿ ಎಲ್ಲರ ಮುಂದೆ ತೋರಿಸಿದ್ದಾರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಆಯ್ತಾ?
ನಮಗೆ
ಇನ್ವೆಸ್ಟಿಗೇಷನ್ ಏನನ್ನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಾನೇನು ಕೇಳ್ತಿದ್ದೀನಿ, ಸರ್, 3 ಜನ ಇರ್ತೀವಿ,
ಆಯ್ತು, ಒಂದ್ ನಿಮಿಷ ಹಂಗೆ ಇರಿ, ನೋಡೋಣ ಏನ್ ಮಾತಾಡ್ತಾರೆ. ಒಂದ್ ನಿಮಿಷ ಇರಿ ಹಂಗೆ. ಆಯ್ತು, ಅದೇನು ನೋಡೋಣ.
ಹಾಂ ಹಾಂ ಇದ್ದೀವಿ ಇದ್ದೀವಿ.
ಆಯ್ತು, ಅವ್ರು ಹೇಳೋದಕ್ಕೂ ಒಂದು
ಆಯ್ತು ಆಯ್ತು ಆಯ್ತು, ಇದ್ದೀವಿ.
ಒಂದೇ ನಿಮಿಷ ಆಚೆ ಇರಿ.
ಹಾಂ, ನೀವು ಇರೀರಿ, ನಾವು ಹೋಗ್ತೀವಿ.
ನೀವು ಇರಿ ಒಂದ್ 3 ಜನ ಇರ್ತೀವಿ ಸರ್. ಒಂದೆರಡು ನಿಮಿಷ ಇರ್ಲಿ.
ನೀವಿರಿ ನೀವಿರಿ ಸಾಕು, ನಾನು ಹೋಗ್ತೀವಿ, ನೀವಿರಿ.
ಆ ಫೋನ್
ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ.
ಯಾರು ರೆಕಾರ್ಡ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದೀವಿ ಮೇಡಮ್. ಲೈವ್ ಮಾಡಿ, ಫೇಸ್ಬುಕ್ ಲೈವ್ ಮಾಡ್ತಾ ಇದ್ದೀವಿ. ಫೇಸ್ಬುಕ್ಕಲ್ಲಿ ಲೈವ್ ಮಾಡ್ತಾ ಇದ್ದೀವಿ.
ಲೈವ್ ಫೇಸ್ಬುಕ್ ಅಲ್ಲಿ ಲೈವ್ ಮಾಡ್ತಾರಂತೆ, ಅಲ್ಲಿ ಕರೀತಾರ ನೋಡಿ.
ಬಾಪಲ್ಲಿ ಒಂದು ನಿಮಿಷ ಬನ್ನಿ, ಮೇಡಮ್ ಏನೋ ಕರೀತಾ ಇದ್ದಾರೆ, ಬನ್ನಿ.
ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತಾರೆ, ಅಲ್ಲಿ ಮಾತಾಡ್ತಾರೆ. ಸ್ಟೇಷನ್ದಲ್ಲಿ ಯಾಕೆ ಮಾಡ್ತಾರೆ? ಇಲ್ಲೆಲ್ಲ ಬೇರೆ ಬೇರೆ ತಿಂತಿರ್ತಾವಲ್ಲ, ಮಾಡಬಾರ್ದು.
ಇಲ್ಲ ಮಾಡ್ತಾ ಇರೋದು, ನೀವು ಕರೆದ್ರಂತ
ಮಾಡಪ್ಪ, ಇದನ್ನ ಯಾಕೆ ಮಾಡ್ತೀಯಾ? ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಬೇಕಾದ್ರೆ ಎಲ್ಲಿ ಮಾಡಿ, ನಿಮ್ಗೆ ಯಾಕೆ ಇಲ್ಲೇನು ಅವಶ್ಯಕತೆ ಇದೆಯಾ?
ಅಲ್ಲೇ ಅವ್ರು ಕರೆದ್ರು ಕರೆದ್ರು ಅವರು.
ಅವ್ರು ಕರೆದ್ರು ಅವ್ರ ಪಾಡಿಗೆ ಅವ್ರು ಇದು ಮಾಡ್ಕೊಂಡು ಕೆಲಸ
ಹಾಂ ಆಯಿತು ಆಯ್ತು ಆಯ್ತು,
ಪಿಕ್ ಮಾಡಿ,
ಒಂದೆರಡು ನಿಮಿಷ ವೆಯ್ಟ್ ಮಾಡಬೇಕಂತೆ.
ಕ್ಲೋಸ್ ಮಾಡಿ. ಇದು
ಬೇಡ, ಲೈವಲ್ಲಿ ಇರಿ, ಲೈವಲ್ಲಿ ಇರಿ,
ಅಣ್ಣ, ಯಾವಾಗೂ ಹಂಗೆ ಅವರು ನಮ್ಮ
ಲೈವಲ್ಲಿ ಇರಿ, ಆಫ್ ಮಾಡಬೇಡಿ. ಅವ್ರ ಕೆಲಸ ಅಷ್ಟೇ ಮಾಡೋದು, ನಮ್ಮ ಕೆಲಸ ನಾವು ಮಾಡಬೇಕು.
ಅವ್ರು ಹಂಗೆ ಅಣ್ಣ, ಯಾವತ್ತೂ ಹಂಗೆ ನಮ್ಮನ್ನ ಕಳಿಸ್ಬಿಡ್ತಾರೆ.
ಹಂಗೆ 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 ನಿಮ್ಗೆ ರೆಸ್ಪಾಂಡ್ ಮಾಡಲ್ಲ,
ಹಾ, ರೆಸ್ಪಾಂಡೇ ಮಾಡಲ್ಲ ಅಣ್ಣ ನಮ್ಮನ್ನಂತೂ.
ಮಾಡಲ್ಲ ಅವರು. ನಿಮ್ಗೆ ರೆಸ್ಪಾಂಡ್ ಮಾಡ್ತಾಯಿದ್ರೆ ನಾವು ಬರೋ ಅವಶ್ಯಕತೆನೇ ಇರ್ತಾ ಇಲ್ವಲ್ಲ.
ನೋಡೋಣ, ನ್ಯಾಯ ಕೊಡ್ಸಿ ಅಣ್ಣ ನನ್ನ ಮಗಳಿಗೆ.
ಹಂಗೆ ಅದು ಮಾತಾಡ್ತಾರಲ್ಲ, ಮಾತಾಡ್ತಾರೆ.
ಹ್ಞೂ.
ನಮ್ ಕಡೆ ತಪ್ಪಿತ್ತು ಅಂದ್ರೆ ನಮ್ ಕಡೆ ತಪ್ಪಿತ್ತು ಅಂದ್ರೆ ನಾನ್ ರೆಡಿ ಇದ್ದೀನಿ ಅಣ್ಣ. ನನ್ನ ಮೇಲೆ ಹಾಕ್ತೀನಿ FIR. ನಾನ್ ರೆಡಿ ಇದ್ದೀನಿ, ನಾನ್ ರೆಡಿ ಇದ್ದೀನಿ. ನಾನು
ಹೇಳಮ್ಮ, ಮಾತಾಡಿ.
ನನ್ನ ಕಡೆ ತಪ್ಪಿದ್ರು ನಾನ್ ರೆಡಿ ಇದ್ದೀನಿ ಅಣ್ಣ. ಯಾವ್ದಕ್ಕೂ ಫೇಸ್ ಮಾಡಕ್ ನಾನ್ ರೆಡಿ ಇದ್ದೀನಿ. ನನ್ ಮೇಲೇನೂ ಹಾಕ್ಲಿ FIR, ಅವನ ಮೇಲೆ ಹಾಕ್ಲಿ, ಅವನಿಗೆ ಹಾಕಿರೋದು ಅವನಿಗೂ ಹಾಕ್ಲಿ, ನನಗೂ ಹಾಕ್ಲಿ, ಅಷ್ಟೇ.
ನಿಮ್ಗೆ ಏನೇನಾಗಿದೆ ಹೇಳಮ್ಮ. ನಿಮ್ಮ
ಎಲ್ಲೂ ನ್ಯಾಯ ಸಿಕ್ಕಿಲ್ಲ ಹೆಣ್ಮಕ್ಳಿಗೆ. ನಾವೆಲ್ಲಿ ಹೋಗೋದಣ್ಣ?
ಇದು ಎಲ್ಲ ಯಲಹಂಕ ಫೇಸ್ಬುಕ್ ಲೈವ್ ಹೋಗ್ತಾ ಇದೆ. ಹೇಳಮ್ಮ, ನಿಮ್ಗೆ ಏನೇನಾಗಿದೆ ಹೇಳಿ, ನಿಮ್ಗೆ ಏನೇನು ತೊಂದರೆ ಆಗಿದೆ ಹೇಳಮ್ಮ.
ನನ್ನ ಮಗಳು
ಎಲ್ಲ ಕರ್ನಾಟಕ ಹೋಗ್ತಾ ಇದೆ, ಎಲ್ಲ ಜನ ನೋಡ್ತಾವ್ರೆ.
24 ವರ್ಷ ಅಣ್ಣ ನನ್ನ ಮಗಳಿಗೆ. 6-8 ವರ್ಷದಿಂದ ಲವ್ ಮಾಡ್ತಾ ಇದ್ದಾನೆ. ಇರ್ಲಿ ಅಣ್ಣ, 8 ವರ್ಷದಿಂದ ಲವ್ ಮಾಡ್ತಿದ್ದಾನೆ. ಈ ಕೊನೆಗೆ ಬೇರೆ ದುಡ್ಡಿರೋರು ಸಿಕ್ಕಿದ್ರು ಅಂತ ನನ್ನ ಮಗಳನ್ನ ನೀನ್ ಬೇಡ, ನಿನ್ ಸಾಯಿ, ನೀನ್ ಒರ್ಜನ್ ಆದ್ರೆ ನನ್ ಪ್ರೂಫ್ ತೋರಿಸಿ ನಾನು ಮದುವೆ ಮಾಡ್ಕೋತೀನಿ, ನಿನ್ನಂತ ಸೂಳೆನ ನಾನು ಮದುವೆ ಮಾಡ್ಕೋಬೇಕಾ? 4 ವರ್ಷ ಆಯ್ತಣ್ಣ ಮನೇಲಿ ಕೂಡಕ್ಕೆ ಅವನು. 4 ವರ್ಷದಿಂದ ಮನೆ ಒಬ್ರು ಮಕ ನೋಡಲ್ಲ ಅಣ್ಣ. ನಾನು ಬೆಳಗ್ಗೆ ಎದ್ರೆ ಮನೆ ಕೆಲ್ಸಕ್ಕೆ ಹೋಗ್ತೀನಿ, ಬೆಳಗ್ಗೆ 9ಗೆ ಹೋದ್ರೆ 6 ಗಂಟೆಗೆ ಬರ್ತೀನಿ ಅಣ್ಣ. ನಾನು ಮಗುನ್ ನೋಡ್ಕೊಳ್ಳೋ ಕೆಲ್ಸಕ್ಕೆ ಹೋಗಿ 6 ಗಂಟೆಗೆ ನಾನು ಬರೋ ಅಷ್ಟ್ರಲ್ಲಿ ಮಗಳು ಚೆನ್ನಾಗಿದ್ರೆ ನನ್ಗೇನ್ ಅನ್ಸುತ್ತಣ್ಣ? ನೋವು ತಿಂತಿದ್ದಾಳೆ ಅನ್ಸಲ್ಲ. ತಲೆ ಬಡ್ಕೋಬೇಕು, ಕೈ ಕುಯ್ಕೋಬೇಕು, ಕಾಲು ಕುಯ್ಕೋಬೇಕು, ರಕ್ತ ಬಂದ್ರೇನೆ ಬಿಡ್ತಾನಣ್ಣ ಅವಳನ್ನ. ಅವ್ನ ಮದ್ವೆ ಆಗಿಲ್ಲ ಏನಿಲ್ಲ, ನನ್ನ ಮಗಳಿಗೆ ಇಷ್ಟು ಟಾರ್ಚರ್ ಕೊಟ್ಟಿದ್ದಾನ ಅವನು. ಒಳಗೊಳಗೆ ಟಾರ್ಚರು. ನನ್ನ ತಾಯಿಗೆ ಹೇಳ್ಕೊತಿಲ್ಲ ಅವನು. ಅವನ ಕಡೆಯಿಂದ ಅವ್ನು ರೆಡಿ ಇಲ್ಲ ಮದ್ವೆಗೆ. ನಾವು ಹೇಳ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ, ಅವ್ನು ಸರಿ ಇಲ್ಲ, ಅವ್ನು ಬೇಡ ಬಿಟ್ಟು ಬಿಡು ಅಂದ್ರೆ ಅವಳು ಕೇಳಿಲ್ಲ. ಇಡೀ ಕರ್ನಾಟಕ ಸುತ್ತ ಬಂದಿದ್ದಾಳಣ್ಣ ನನ್ನ ಮಗಳು. ಡಾನ್ಸರ್ ನನ್ನ ಮಗಳು, ಕ್ಲಾಸಿಕಲ್ ಡ್ಯಾನ್ಸರ್ ಸೀನಿಯರ್ ನನ್ನ ಮಗಳು, ಆಯ್ತಾ? ಅದನ್ನು ನಿಲ್ಲಿಸ್ಬಿಟ್ಟಿದ್ದಾನ ನಾನು, ಅವನು ಅದನ್ನು ನಿಲ್ಲಿಸ್ಬಿಟ್ಟಿದ್ದಾನೆ. ಒಂದು ಫಂಕ್ಷನ್ ಇಲ್ಲ, ಒಂದು ಮದುವೆ ಇಲ್ಲ, ಒಂದು ಸಾವು ಬರಲ್ಲ ನಾನು. ಮನೆ 4 ಗೋಡೆ ಅವ್ರ ರೂಮೆ, ಊಟನೂ ಹಾಲಲ್ಲಿ ಮಾಡೋಂಗಿಲ್ಲ, ಒಂದು ಸೋಫಾ ಮೇಲೆ ಕೂರಂಗಿಲ್ಲ, ಕಿಚನ್ಗೆ ಹೋಗಂಗಿಲ್ಲ. ಚಿಲ್ಕ ಹಾಕಿರೋದು ಫೋಟೋ ತೋರಿಸ್ಬೇಕು ಅವನಿಗೆ, ಮಂಚದ ಕೆಳಗಡೆ ತೋರಿಸ್ಬೇಕು, ಬಚ್ಚಲು ಓಪನ್ ಮಾಡಿ ತೋರಿಸ್ಬೇಕು, ಈ ಬಚ್ಚಲು ಓಪನ್ ಮಾಡಿ ತೋರಿಸ್ಬೇಕು, ಆ ಬೆಡ್ರೂಮ್ ತೋರಿಸ್ಬೇಕು, ಇನ್ನೊಂದು ಬೆಡ್ರೂಮ್ ತೋರಿಸ್ಬೇಕು, ಯಾವನಿದಾನೆ ಮನೇಲಿ, ಬಾಲ್ಕನಿ ತೋರಿಸ್ಬೇಕು. ಇಷ್ಟೆಲ್ಲ ನಾಟಕ ಆಡ್ತಾಳವಳು. ನಾನು ಬರೋ ಅಷ್ಟರಲ್ಲಿ ಏನಿರಲ್ಲ ಅಣ್ಣ. 2-3 ಸತಿ ಹೊಡೆದಿದ್ದೆ ನಾನು, ಅಳ್ತಾ ಇರ್ತಾಳೆ ಮುಸ್ಕಲ್ಲೇ ನಿದ್ರೆ. 6:30ಗೆಲ್ಲ ಅಳ್ತಿರ್ತಾಳೆ ನಾನು, 6:30ಗೆ ಅಳ್ತಿರ್ತಾಳೆ. ಆ ಟೈಮಲ್ಲಿ ಹೇಗಿರುತ್ತೆ ನೀವು ಹೇಳಿ? ಒಂದು ಹೆಣ್ಣು ಮಗು ಬೆಳಗ್ಗೆ ಎದ್ದು ಹತ್ರ ಕಾಲೇಜ್ಗೆ ಹೋಗೋ ಮಕ್ಕಳು, ನಾನು ಹೆಂಗ್ ಬದುಕ್ಬೇಕಣ್ಣ? ನಾನು ಗಂಡ ಇಲ್ಲ ಅಣ್ಣ, ಅವನು ಕಿತ್ತೋದ್ ನನ್ನ ಮಗ, ಅವನು ಇಲ್ಲ. ಅವನಿಗೆ ಅನುಮಾನ ಅನುಮಾನ ಪಟ್ಟು ನನ್ನನ್ನು ಒಂದು ಟಾರ್ಚರ್ ಕೊಟ್ಟು ನಾನು ಕೊನೆಗೆ ಅವನು ಬೇಡ ಅನ್ಕೊಂಡ್ಬಿಟ್ಟಣ. ಅವನು ದೂರ ನನ್ನ ಸೋದರ ಮಾವನ, ಇವ್ನು ನನ್ನ ನಾದ್ನಿ ಮಗನೇ ಅಣ್ಣ, ಹಿಂಗೆ ಮಾಡಿದ ನನ್ನ ಮಗಳನ್ನ ಈ ಥರ ಹಾಳು ಮಾಡಿ ಈ ಥರ ಎಲ್ಲ ಮಾಡಿ ಅವಳು ಕೊನೆಗೆ ಸಾಯಿಸೇ ಬಿಟ್ಟಣ. 12ನೇ ತಾರೀಕು ಬಂದು ಮಾತಾಡಿದಾರೆ, ನಾವು ಮದುವೆ ಮಾಡ್ತೀವಿ ನಿನಗೆ ಅಂತ. 17ನೇ ತಾರೀಕೆಲ್ಲ ನೇಣಾಕೊಂಡಿದ್ದಾಳಣ್ಣ.
ಅವನೇ ಫೋನ್ ಮಾಡಿ ನನಗೆ, ನಾನು ಮದುವೆಯಲ್ಲಿದ್ದೀನಿ, ನಾನು 16ನೇ ತಾರೀಕು ಮದುವೆಗೆ ಹೋಗಿದ್ದೀನಿ. ಅವನೇ ಫೋನ್ ಮಾಡಿ ಹೇಳಿದ್ದಾನೆ, ಅತ್ತೆ ನೇಣು ಹಾಕೊಂಡಿದ್ದಾಳೆ, ಬೇಗ ಹೋಗಿ ಬೇಗ ಹೋಗಿ ಅಂತ. ಅಯ್ಯೋ ನನ್ನ ಮಗನೇ ಏನೋ ಮಾಡಿದೆ ನನ್ನ ಮಗಳನ್ನ, ನಾ ಮದುವೆಯಲ್ಲಿದ್ದೀನಲ್ಲೋ ನನಗೇನೋ ಗೊತ್ತು ನನ್ನ ಮಗಳನ್ನ. ನಾ ಯಾವತ್ತೂ ಅಣ್ಣ ನಾನು ಬೆಳೆಸಿರೋ ವಾತಾವರಣ ನನ್ನ ಚಿಕ್ಕ ವಯಸ್ಸಿಂದ ನಾನು ಲಾಕ್ ಮಾಡ್ಕೊಂಡು ಮಕ್ಕಳನ್ನ ಒಳಗಿಟ್ಟೆ ನಾನು ಆಚೆ ಹೋಗ್ತಿದ್ದೆ. ಒಂದು ಸ್ಕೂಲ್ ಹತ್ರ ಹೋಗು, ಒಂದು ಅಂಗಡಿಗೆ ಹೋಗು, ನಮ್ಗೆ ಅದು ಅಭ್ಯಾಸ. ಅವಳು ಹಂಗೆ ಬೆಳೆಸಿದ್ದೀನಿ, ಅವಳು ಹಂಗೆ ಹೇಳ್ತಿದ್ಲು ಲಾಕ್ ಮಾಡ್ಕೊಂಡು ಹೋಗು. ಒಂದು ಕೀ ಮಾಡಿಸ್ಕೊಂಡ್ಬಿಟ್ಟು ಅವನು ಆಟ ಆಡಿದ, ನಾನು ಆಡಿದ ನಂಗೆ ಗೊತ್ತಿಲ್ಲ.
ಎಷ್ಟು ದಿನ ಆಯಿತು ಆಗಿದ್ದು ಈ ಥರ?
2.5 ತಿಂಗಳು ಆಯ್ತಣ್ಣ, ಇದುವರೆಗೂ ನನಗೊಂದು ನ್ಯಾಯ ಇಲ್ಲ. 2.5 ತಿಂಗಳಣ್ಣ, ಅಕ್ಟೋಬರ್ 17ನೇ ತಾರೀಕು ಆಗಿರೋದು. ಏನಣ್ಣ ಇದು, ಕೊನೆ ವರ್ಷ ಇದು ತಿಂಗಳು, ಇದುವರೆಗೂ ಒಂದು ತಾಯಿಗೊಂದು ಸಮಾಧಾನ ಇಲ್ಲ ಅಣ್ಣ. 24 ವರ್ಷದವಳು ನಾನು, ನನ್ನ ಇಡೀ ಮನೆ ಸಾಕೋಳವಳು, ಇಡೀ ಮನೇನ ಅವಳೇ ಸಾಕೋಳು. ಅವಳನ್ನ ಕಳ್ಕೊಂಡು ನಾನು ಕುತ್ಕೊಂಡಿದ್ದೀನಿ, ನಾನು ಕೈ ತೊಳ್ಕೊಂಡು ಕುತ್ಕೊಂಡಿದ್ದೀನಿ. ನಾನಿದಲ್ಲ ಅಣ್ಣ, ನಾನಿದಲ್ಲ, ನನ್ನ ಮೇಡಮ್ಗಿಂತ ಜೋರು, ನಿಮ್ಮ ಜೊತೆಲಿ ಬಂದ್ರಲ್ಲ ಮೇಡಮ್ ಅವ್ರಿಗಿಂತ ಜೋರು ನಾನು. ಆದರೆ ನನ್ನ ಮಗಳಿಗೋಸ್ಕರ ಯಾರ ಹತ್ರ ನಾನು ಮಾತಾಡಿಲ್ಲ. ಅವನ್ನೂ ಒಂದ್ಸತಿ ಕೇಳಿದೆ ಅಣ್ಣ, ಅವ್ರ ಅಮ್ಮನ ಫೋನ್ ಮಾಡಿ ಕೇಳಿದೆ, ಅವ್ರ ಅಮ್ಮನಿಗೂ ಕೇಳಿದೆ ನಾನು, ಈ ಥರ ಕೂಡ ಹಾಕಿದ್ದಾನೆ ಅವಳನ್ನ, ಊಟ ಮಾಡಕ್ಕೆ ಅವಳು ಪರ್ಮಿಷನ್ ಬೇಕು, ಮನೇಲಿ ಏನು ಅಡುಗೆ ಮಾಡಿದ್ದೀನಿ ತಟ್ಟೆಲಿ ಹಾಕೊಂಡು ಒಂದು ಫೋಟೋ ಕಳಿಸ್ಬೇಕು, ತಿಂದಾದ್ಮೇಲೆ ಒಂದು ಫೋಟೋ ಕಳಿಸ್ಬೇಕು, ಶಿಂಕ್ ಹತ್ರ ಹೋಗಕ್ಕೆ ಒಂದು ಫೋಟೋ ಕಳಿಸ್ಬೇಕು. ಟಾರ್ಚರ್ ಅಂದ್ರೆ ಇಡೀ ಟಾರ್ಚರ್. ಸೈಕೋ ಆಗ್ಬಿಟ್ಲಣ್ಣ ಅವಳು, ಸೈಕೋ ಆಗ್ಬಿಟ್ಲು ಅವಳು. ಅವಳಿಗೆ ಏನ್ ಮಾಡಿದಾನೋ ಏನೋ ಗೊತ್ತಿಲ್ಲ ಅಣ್ಣ, ಸೈಕೋ ಅಮ್ಮನ ಅನ್ನಲ್ಲ ನನ್ನನ್ನ ಅಮ್ಮ ಅನ್ನಲ್ಲ ಅವಳು, ಆ ಥರ ಸೈಕೋ ಆಗ್ಬಿಟ್ಲಣ್ಣ. ಅದು ಏನಕ್ಕಾದ್ಲೋ ನಂಗೆ ಗೊತ್ತಿಲ್ಲ ಅಣ್ಣ, ಅವಳು ಯಾವ ಥರ ಆಗ್ಬಿಟ್ಲು ಏನೋ ಗೊತ್ತಿಲ್ಲ ಅಣ್ಣ. ಸಿಮ್ ಇಲ್ಲ ಅಣ್ಣ ಅವಳ ಹತ್ರ, ಸಿಮ್ ಇಲ್ಲ, ಸಿಮ್ ಇಲ್ದಿರೋ ವೈಫೈಯಲ್ಲಿ ಇಬ್ರು ಮಾತಾಡ್ತವ್ರು. ಇವಾಗ ಈ ಸಿಮ್ ಅವನ ಹೆಸರಿಗೆ ಈ ಕಂಪ್ಲೇಂಟ್ ಆದ್ಮೇಲೆ ಆ ಸಿಮ್ ನನ್ನ ಮಗನ ಹೆಸರಿಗೆ ತಗೊಂಡ್ಮೇಲೆನೆ ಮಿಕ್ಕಿದ ಪ್ರೂಫ್ಸ್ ಎಲ್ಲ ಸಿಕ್ಕಿರೋದು ಈಗ ನನಗೆ. ಅದಕ್ಕೆ ನಿಮ್ಮನ್ನ ನಾನು ಹಿಡ್ದಿದ್ದೀನಿ, ನಾವು ದೇವ್ರ ಥರ ಸಿಕ್ಕಿದ್ರೆ ಅಂಗಡಿ ಹತ್ರ ನಿಮ್ಮ ಇದಕ್ಕೆ ನಾನು ಬಂದಿರೋದು. ನಂಗೊಂದು ನ್ಯಾಯ ಮಾಡಿಸಿಕೊಡಿ, ನಂಗೊಂದು ನ್ಯಾಯ ಮಾಡಿಸಿಕೊಡಿ.
ಇಲ್ಲಿ ಪೊಲೀಸಲ್ಲಿ ಏನೇ ಆಯ್ತು? ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಸ್ಟೇಷನಲ್ಲಿ
ಯಾರು ನಮ್ಗೆ ನ್ಯಾಯ ಮಾಡ್ತಿಲ್ಲ ಅಣ್ಣ. SP madam ನಮ್ಗೆ ನ್ಯಾಯ ಮಾಡ್ತಾ ಇಲ್ಲ, ನಮ್ ಮಾಡ್ತಾ ಇಲ್ಲ ಅಣ್ಣ ನಮ್ಗೆ. ಬಾಣ ಪ್ರಣಯ್
ತೆಲುಗು
ಇಲ್ಲ, ಒಂದು ನಿಮಿಷ ರೀ, ಅದು ಆಗ್ತಾ ಇದೆ ನೋಡಿ.
ಆಯ್ತಾ ವಿದ್ಯಾವಣಿ ಅದಕ್ಕೆ ಈಚೆಗೆ ಹೋಗಿ ಅಂದ್ರಲ್ಲ.
ನೀನು ಅಲ್ಲಿ ಇರಿ, ಆಗ್ತಾ ಇದೆ, ಸುಮ್ಮನೆ ನಿಂತ್ಕೊಳ್ಳಿ ಅಲ್ಲಿ ಹೋಗಿ.
ಹೋಗ್ಬಿಟ್ಟ ಈಚೆ
ಅವನ ಹಂಗೆ ಹೇಳೋದು, ಅವ್ರ ಹಂಗೆ ಹೇಳೋದು. ನೀನು ಅಲ್ಲಿ ನಿಂತ್ಕೊ ಹೋಗಿ ಸೈಡಲ್ಲಿ, ಇಲ್ಲಿ ಈ ಪಕ್ಕದಲ್ಲಿ ನಿಂತ್ಕೊ,
ಇಲ್ಲಿ ಕಾಣ್ತಾ ಬಿಡಿ ಕೆಳಗಡೆ.
ಈ ಸೈಡಲ್ಲಿ ಅಡ್ಡ ಇರ್ಬಾರ್ದು, ಸೈಡ್ ಬನ್ನಿ.
ಮೇ ತಿಂಗಳಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದು ರಿಪೋರ್ಟ್ ಬರ್ದಿದ್ದಲ್ಲ, ಹುಡುಗಿ ಬರ್ದಿರೋದು.
ಯಾರು ಬರ್ದಿರೋದು?
ಫೇಸ್ಬುಕ್ ಲೈವ್ ಮಾಡ್ತಾ ಇದ್ದಾರೆ.
24 ವರ್ಷದ ಮಗುನ, 24 ವರ್ಷದ ಮಗಳನ್ನ ನಾನು ಕಳ್ಕೊಂಡು.
ಅವ್ರು ಮಾಡ್ತಾ ಇದ್ದೀವಿ. ಅವ್ರು.